ಏನಂದ್ರೆ ಇವತ್ತಿನ ದಿವಸ ಅಲ್ಲಿ ಲೇಔಟ್ ಮಾಡೋಕ್ಕೆ ಕೇಶವ್ ಅಂತ ವ್ಯಕ್ತಿಗೆ ನಾನು ಐದು ವರ್ಷದ ಹಿಂದೆ ಲೇಔಟ್ ಮಾಡಲಿಕ್ಕೆ ನಾನೇ ಖುದ್ದಾಗಿ ಕರೆಸಿ ಕೊಟ್ಟು ಕೊಟ್ಟಿದ್ದೆ ಅವ್ರಿಗೆ, ಲೇಔಟ್ ಮಾಡಪ್ಪ ನಿನಗೆ ಅಂತ. ಆ ಲೇಔಟಲ್ಲಿ ಕಳಪೆ ಕಾಮಗಾರಿ ಮಾಡಿ ಮಾಡಿರ್ತಕ್ಕಂಥ ಡಾಂಬರ್ ಕೆಲಸ ಒಂದು ಪಾರ್ಕ್ ಬಿಟ್ಟರೆ ಏನೂ ಮಾಡಿರಲಿಲ್ಲ. ಅವಾಗ ಅವನ್ನ ನೀವು ನೀವು ಬೇಡಪ್ಪ ಅಂತ ವಾಪಸ್ ಕಳಿಸಿ ನಾವು ಇದು ಮಾಡಿ ನಾವೇ ಸ್ವಂತವಾಗಿ ನಿಂತ್ಕೊಂಡು ಬೇರೆ ಕೆಲಸ ಮಾಡಿಸಿದ್ದೀವಿ. ಇವತ್ತಿನ ದಿವಸ ಅವನು ನಮಗೆ ಎರಡು ಕೋಟಿ ದುಡ್ಡು ಕೊಟ್ಟಿದ್ದೀನಿ ಅಂತ ಮಾಧ್ಯಮದಲ್ಲಿ ಪ್ರಕಟವಾಗಿದೆ. ಅದು ಪ್ರಕಟ ದುಡ್ಡೇನಾದ್ರು ಅವ್ನು ಕೊಟ್ಟಿದ್ರೆ ಯಾವ ಯಾವ ಮಾತು ಯಾವ ಬ್ಯಾಂಕಲ್ಲಿ ಕೊಟ್ಟಿದ್ದಾನೋ, ಯಾವ ಇದರಲ್ಲಿ ನಮಗೆ ಚೆಕ್ಕಲ್ಲಿ ಇಶ್ಯೂ ಮಾಡಿದನೋ ಅಂತ ಪ್ರಕಟಿಸಬೇಕು. ಆ ಪ್ರಕಟಿಸಲಿಲ್ಲ ಅಂತ ಆ ಮಾಧ್ಯಮದವರು ಟಿ ವಿ ಚಾನೆಲ್ ಮೇಲೆ ನಾನು ಮಾನವ ನೋಡಿ ಆ ಕೇಶವನ ಮೇಲೆ ಮಾನವ ಮೂಡಬೇಕು ಅಂತ ನಾನು ತೀರ್ಮಾನ ಮಾಡಿದ್ದೀನಿ.
ಹೇಳಿ, ಅವ್ರ ಕೇಸಲ್ಲಿ ಎಲ್ಲಿಯವರು, ಎಷ್ಟು?
ಕೇಶವರು ಕೋಲಾರದವರು, ಅವನು ಇದೇ ಒಂದೇ ದಂಧೆ. ಚಿಕ್ಕಬಳ್ಳಾಪುರದಲ್ಲಿ ಮೋಸ ಮಾಡೋನೆ, ಕೋಲಾರದಲ್ಲಿ ಮಾಡೋನೆ, ಹಾಸನದಲ್ಲಿ ಮಾಡೋನೆ. ನೀವು ಅವನ ವಿವರವಾಗಿ ಅವನ ದಾಖಲೆಗಳನ್ನು ಪ್ರಕಟಿಸ್ತೀನಿ. ಎಲ್ಲೆಲ್ಲಿ ಮೋಸ ಮಾಡೋನೆ, ಏನೇನು ಮಾಡೋನೆ ಅಂತೆಲ್ಲ ನಿಮಗೆ ಮಾಧ್ಯಮದವ್ರಿಗೆ ಕೊಡ್ತೀನಿ. ಎಲ್ಲೆಲ್ಲಿ ಫೋರ್ ಟ್ವೆಂಟಿ ಕೆಲಸ ಮಾಡೋನೆ, ಎಲ್ಲಿ ಹೋಗೋದು, ಐದು ಲಕ್ಷ ಕೊಟ್ಬಿಡೋದು, ಅಲ್ಲಿ ಹೋಗ್ಬಿಡೋದು, ಲೇಔಟ್ಗೆ ಹೋಗಿ ಲಾಕ್ ಮಾಡೋದು, ಇದೇ ಕೆಲಸ ಮಾಡ್ಕೊಂಡ್ಬಂದು ಅವನು ಜೂನ್ ಪೂರ್ತಿ ಎಲ್ಲ ಇದೇ ಕೆಲಸ ಮಾಡಿರೋದು. ಅವನು ಬೆಂಗಳೂರಲ್ಲಿ ಒಂದು ಆಫೀಸ್ ಮಾಡ್ಕೊಂಡವನ, ಬರೀ ಫೋರ್ ಟ್ವೆಂಟಿ ಕೆಲಸವೇ ಅವನು. ಇಡೀ ಫೋರ್ ಟ್ವೆಂಟಿ ಕೆಲಸ ಬಿಟ್ರೆ ಬೇರೆ ಕೆಲಸವೇ ಇಲ್ಲ ಅವನು. ಈಗ ನನಗೇನಾರ ಅವನು ಈಗ ಎರಡು ಕೋಟಿ ದುಡ್ಡು ಏನಾರ ಕೊಟ್ಟವನೇ ಅಂತ ನೀವು ಸಾಬೀತು ಮಾಡಿದ್ರೆ ನಾವು ಮಾಧ್ಯಮದವರು ಏನು ಹೇಳ್ತೀವಿ ಏನು ಹೇಳ್ತೀರಿ ನಾವು ಇದಾಗ್ತೀನಿ. ಎಲ್ಲಿ ಹೋಗಿ ನನ್ನ ಅಗ್ರಿಮೆಂಟಲ್ಲಿ ದುಡ್ಡು ಕೊಟ್ಟಿದ್ದಾನ, ಯಾರು ಕೊಟ್ಟಿದ್ದಾನೆ, ಎಲ್ಲಿ ಕೊಟ್ಟಿದ್ದಾನೆ, ಯಾವತ್ತು ಕೊಟ್ಟಿದ್ದಾನೆ, ಯಾವ ಚೆಕ್ ಯಾವ ಬ್ಯಾಂಕಲ್ಲಿ ಪಾಸ್ ಆಗಿದೆ, ಸ್ಪಷ್ಟೀಕರಣ ಕೊಡ್ಲಿ ಅವನು. ಏಕಾಏಕಿ ಅವನು ಈ ಎರಡು ಕೋಟಿ ಇದು ಮಾಡ್ಕೊಂಡು ಫ್ರಾಡ್ ಮಾಡೋರೆ ಇದು ಮಾಡೋರೆ ಅಂತ ಎಮ್ ಎಲ್ ಎ ಮೇಲೆ ನೀವು ಅಪವಾದ ಮಾಡ್ಬೇಕಾದ್ರೆ ಏನದು ಇದು ನಿಮಗೆ? ಅಲ್ಲಿಗೆ ನಾನು ಮಾನವ ಗ್ಯಾರಂಟಿ ಓಡೇ ಓಡ್ತೀನಿ. ಈಗ ನಿಮ್ಮ ಸಮಗ್ರ ಟಿವಿ ಮೇಲೆ ಕೇಸ್ ಹಾಕಿ ನಾನು ಮಾಡೇ ಮಾಡ್ತೀನಿ ಈ ವಿಚಾರದಲ್ಲಿ. ನಮ್ದೇನಾರ ತಪ್ಪಿದ್ರೆ ಮಾಡಿ ನೀವು ಮಾಧ್ಯಮದವರು. ನಂದು ಈ ವಿಚಾರದಲ್ಲಿ ಏನಾರ ಅವನಿಗೆ ಏನಾರ ಕೊಡದೆ ಮೋಸ ಮಾಡಿ ಇನ್ನೊಂದು ಮಾಡಿದ್ರೆ ಮಾಡಲಿ. ಅವ್ನು ಯಾವ ರೀತಿ ಈ ರೀತಿ ಕೊಟ್ಟವನೇನೋದು ನೀವು ಸ್ಪಷ್ಟೀಕರಣ ತಗೋಬೇಕು ಅಂತ ಹೇಳಿ ಹೇಳ್ತಾ ಇದ್ದೀನಿ. ಅದೊಂದ ತಡೆ, ಏನು ಎರಡು ಕೋಟಿ ಕೊಟ್ಟಿದ್ಯಾ ಕೊಡ, ಏನು ನಿನ್ನ ಅಗ್ರಿಮೆಂಟ್ ಎಲ್ಲಿ ಇದೆಯಾ, ಇಲ್ಲಿ ಅಗ್ರಿಮೆಂಟ್ ಅಲ್ಲಿ ದುಡ್ಡು ಕೊಟ್ಟಿದ್ಯಾ, ಯಾವ ಬ್ಯಾಂಕಲ್ಲಿ ಚೆಕ್ ಪಾಸ್ ಆಗಿದೆ ಅಂತ ಹೇಳ್ಬೋದಾಯ್ತಲ್ಲ, ನೀವು ಕೇಳ್ಬೋದಾಯ್ತಲ್ಲ. ನೀವು ಯೂಟ್ಯೂಬಲ್ಲಿ ಹಾಕ್ಬಿಟ್ರೆ ಮಾಡ್ಬಿಟ್ರೆ ಅದು ನಮ್ಮ ಮರ್ಯಾದೆ ಏನಾಯ್ತು? ಯೋಚನೆ ಮಾಡಿ. ನೀವು ಅವ್ನ ಕರೆದು ಕ್ಯಾಕ್ರಸ ಹೋಗಿರಿ, ಯಾಕೆ ಹಿಂಗೆ ಕೆಲಸ ಮಾಡಿದೆ ಅಂತ ಕೇಳ್ಬೇಕು ನೀವು. ಇದನ್ನ ನೀವು ಇದು ಮಾಡೋದು ತಪ್ಪಲ್ವಾ? ಮುಂದಿನ ನಡೆ ನಾನು ಮಾನವ ಮೊಕದ್ದಮೆ ಹಾಕ್ತೀನಿ
ಕೇಶವ.
ಯಾವ ವಿರುದ್ಧವಾಗಿ?
ಕೇಶವ್ ಮೇಲೆ, ಕೇಶವ್ ಮೇಲೆ, ಟಿ ವಿ ಚಾನೆಲ್ ಮೇಲೆ ಮಾಡ್ಲೇಬೇಕಲ್ವಾ? ಇಲ್ಲದ ಅಪವಾದ ಮಾಡಿದ್ರೆ ಮಾಡ್ಲೇಬೇಕಲ್ವ? ನಾನು ಸತ್ಯ ಇದ್ರೆ ಕೊಡ್ಲಿ ಅವನು. ಈಗ ನಿಮ್ ಕೈಲೇ ಕೊಟ್ಟವನಲ್ಲ, ಅಗ್ರಿಮೆಂಟ್ ಕೊಟ್ಟವನಲ್ಲ, ಈಗ ಚೆಕ್ ಕೊಡಪ್ಪ, ಚೆಕ್ ಚೆಕ್ ಎಲ್ಲಪ್ಪ ಅದು ಚೆಕ್ ಎಲ್ಲ ಗೋವಿಂದರಾಜ್ ತೋರಿಸ್ಬೇಕಲ್ರಿ, ಮುಚ್ಬಿಡಿಕೊಂಡ್ಬಿಟ್ರೆ. ಈ ಈ ಚೆಕ್ ನಂಬರು ಎರಡು ಸರಿ ಬೋಗ ಬೌನ್ಸ್ ಆಗಿದೆ, ಎರಡು ಸರಿ ಬೌನ್ಸ್ ಆಗಿದೆ ಅವ್ನು ಚೆಕ್ ಕೊಟ್ಟಿರ್ತಕ್ಕಂಥದ್ದು. ಇದನ್ನ ಬ್ಯಾಂಕ್ ಹೋಗ್ಬಿಟ್ಟು ವೆರಿಫೈ ಮಾಡಿ ತಾವು ನೋಡಿ, ಅವ್ನು ಕೊಟ್ಟಿರ್ತಕ್ಕಂಥ ಚೆಕ್ಕ ಒಂದ್ ಕೋಟಿ ಚೆಕ್ ಕೊಟ್ಟವನ. ಇದು ಪಾಸ್ ಆಗಿದ್ಯಾ? ಇದು ನೋಡಪ್ಪ, ಇದು ಪಾಸ್ ಆಗಿದ್ರೆ ಇನ್ನೊಂದು ಕೊಡಪ್ಪ ಇಲ್ಲಿ,
ಪಕ್ಕದ
ಇನ್ನೊಂದು ಚೆಕ್ ಇಲ್ಲಪ್ಪ ನೋಡಿ, ಎಲ್ಲ ಬೌನ್ಸ್ ಆಗಿರೋ ಬ್ಯಾಂಕಲ್ಲಿ ಬಂದಿರತಕ್ಕಂಥದ್ದು ನೋಡಿ, ರಿಪೋರ್ಟ್ ಬ್ಯಾಂಕಲ್ಲಿ ಬಂದಿರತಕ್ಕಂಥದ್ದು.
ಡೌನ್ ಮಾಡಿ, ಕೆಳಗಡೆ ಕೆಳಗಡೆ ಡೌನ್.
ಕೈ ಕೈ ಕೈ.
ಯಂತ್ರ ಮಾಡಿದನೋ ಬಿಟ್ಟಿದನೋ ಅದು ಒಂದು ಪ್ರಶ್ನೆ. ಆದ್ರೆ ರಾಜಕೀಯದಲ್ಲೂ ನೋಡಿ, ಇದು ಇದೊಂದು ಚೆಕ್ ಕೊಟ್ಟವನ, ಇನ್ನು ಪಾ ನಾವು ಎರಡನೇ ಚೆಕ್
ಚೆಕ್, ಎರಡನೇ ಚೆಕ್.
ಮೊದಲನೇದಾಗ್ಲಿವಲ್ಲ.
ಆಗ್ಲಿಲ್ಲ ಅಂತ ಇನ್ನು ಹಾಕಿಲ್ಲ ತೀರ್ಮಾನಕ್ಕೆ ನೋಡಿ, ಒಂದ್ ಕೋಟಿದು ಇದು ನೋಡಿ, ಎರಡು ಒಂದೊಂದು ಕೋಟಿ ನೋಡಿ.
ಎರಡು ಒಂದೊಂದು ಕೊಟ್ಟಿವೆ.
ಇಷ್ಟೆಲ್ಲ ಮಾಡಿಕೊಂಡು ನೀನು ಇದೆಲ್ಲ ನೋಡಪ್ಪ, ನೀನೇ ಯೋಚನೆ ಮಾಡಪ್ಪ ನೀನು ಅಲ್ವಾ? ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ. ನೋಡಿ ಇಲ್ಲಿ, ಇಲ್ಲೇ ಕಣ್ಣಲ್ಲಿ ನೋಡಿ, ಎರಡು ಕೋಟಿ ಏನಾಗಿದೆ ನೋಡಿ, ಎರಡು ಕೋಟಿ ಕೊಟ್ಟಿರೋ ಕೆಲಸ ಇಲ್ಲ ಇಲ್ವಾ ನೋಡಪ್ಪ ನೀನೆ.